ನಿರಂತರ ಸುದ್ದಿಗಳಿಗೆ Subscribe ಮಾಡಿ ನಮ್ಮ ಚಾನೆಲ್, ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ. ಹಲೋ my dear viewers, ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. ನಾನು ರಶ್ಮಿ. ಫ್ರೆಂಡ್ಸ್, ಬೆಳಗ್ಗೆ ಇದನ್ನ ಕೇಳಿ ನೀವು ನಿದ್ದೆಯಿಂದ ಎದ್ರೆ ಅದು ನಿಮಗೆ ನಿಜಕ್ಕೂ ಅದೃಷ್ಟ ದಿನ ಅಂತಾನೆ ಹೇಳ್ಬೋದು. ಯಾವ್ದು ಕೇಳಿದ್ರೆ ಏನ್ ಕತೆ ಅದನ್ನ ಹೇಳ್ತೀನಿ, ಆದ್ರೆ ಇದನ್ನ ನಂಬೋದು ಬಿಡೋದು ನಿಮ್ಮಿಷ್ಟ. ತುಂಬಾ ಜನ ನಂಬ್ತಾರೆ, ತುಂಬಾ ಜನ ನಂಬದೇ ಇರೋದು ಉಂಟು. ಬಟ್ ಇದನ್ನ ನಾವು ನಿಮ್ಗೆ ತಿಳಿಸುವಂತ ಒಂದು ಚಿಕ್ಕ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ ಅಷ್ಟೇ. ದೈನಂದಿನ ಕಾರ್ಯ ಶುಭಕರ ರೀತಿಯಲ್ಲಿ ಆರಂಭವಾಗಿ ಮುಕ್ತಾಯಗೊಳ್ಬೇಕು ಅನ್ನೋದಾದ್ರೆ ಮಲ್ಗೋ ಮುಂಚೆ ಹಾಗೂ ಬೆಳಗ್ಗೆ ಏಳುವಾಗ ಕೆಲವೊಂದು ರೂಲ್ಸ್ ಗಳನ್ನ ಅನುಸರಿಸಿದ್ರೆ ಒಳ್ಳೇದು. ವಾಸ್ತು ಪ್ರಕಾರವಾಗಿ ಇದನ್ನ ಅನುಸರಿಸಿದ್ರೆ ಧನಾತ್ಮಕ ಶಕ್ತಿ ನಮ್ಮನ್ನ ಆಕರ್ಷಿಸುವ ಮೂಲಕ ಅದೃಷ್ಟ ಹೆಚ್ಚಿಸುತ್ತೆ ಅಂತ ಹೇಳ್ತಾರೆ. ಇದೀಗ ಮುಂಜಾನೆ ಏಳುವ ಪರಿ ಹಾಗೂ ಅದೃಷ್ಟದ ಬಗ್ಗೆ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ನೀವು ಈ ಸಂಗತಿಗಳನ್ನ ನೆನ್ಪಿಡ್ಲೇಬೇಕು. ಋಣಾತ್ಮಕ ಫೋಟೋ ಅಥವಾ ದೃಶ್ಯಾವಳಿಗಳನ್ನ ನೋಡಬಾರ್ದು. ಅಂದ್ರೆ ಯುದ್ಧದ ಚಿತ್ರ ಅಥವಾ ಮಹಾಭಾರತದ ಯುದ್ಧದ ಸನ್ನಿವೇಶ ಅಥವಾ ಇನ್ಯಾವುದೇ ಬಗೆಯ ಚಿತ್ರಗಳಾಗ್ಲಿ ಅವುಗಳನ್ನ ಮಲ್ಗೋ ಕೋಣೆಯಲ್ಲಿ ಇಡಬಾರ್ದು. ಅಷ್ಟೇ ಅಲ್ಲದೆ ತಮ್ಮ ಬೇಟೆಗೆ ಕಾಯ್ತಾ ಇರುವಂತಹ ಚಿತ್ರವಿರುವ ಮತ್ತು ಬೇಟೆ ಸಿಕ್ಕಿದ ಬಳಿಕ ಅದನ್ನ ಆನಂದಿಸುವಂತಹ ವರ್ಣಚಿತ್ರಗಳನ್ನ ಕಡೆಗಣಿಸಿ. ಇದು ಸಂಬಂಧದಲ್ಲಿ ಹಿಂಸೆಯನ್ನ ಉಂಟು ಮಾಡುತ್ತೆ. ಇಂತಹ ಯಾವುದೇ ವರ್ಣಚಿತ್ರಗಳು ನಿಮ್ಮ ಮನೆಯಲ್ಲಿ ಇದ್ರೆ ಅದನ್ನ ಈಗಲೇ ತೆಗೆದು ಹಾಕಿ. ಇನ್ನು Vaastu Shastra ದ ಪ್ರಕಾರ ಹಾಸಿಗೆಯಿಂದ ಎದ್ದ ತಕ್ಷಣ ಕನ್ನಡಿಯಲ್ಲಿ ನಮ್ಮ ಪ್ರತಿಬಿಂಬವನ್ನ ನೋಡಬಾರ್ದು. ಹಾಗೊಮ್ಮೆ ಕನ್ನಡಿ ಎದ್ದಾಗ ಮುಖಕ್ಕೆ ಕಾಣುವಂತೆ ಇದ್ರೆ ಅದಕ್ಕೆ ಒಂದು ಬಟ್ಟೆಯ ಕವರ್ ಮಾಡಿ ಮುಚ್ಬಿಡಿ. ಇನ್ನು ಮುಂಜಾನೆ ಏಳುವಾಗ ದೇವಸ್ಥಾನದ ಗಂಟೆಯ ಶಬ್ದವನ್ನ ಕೇಳಿ ಎಚ್ಚರಗೊಂಡ್ರೆ ತುಂಬಾನೇ ಒಳ್ಳೇದು ಅಂತ ಹೇಳ್ತಾರೆ. ಗಂಟೆಯ ಶಬ್ದ ಮಂಗಳಕರ ಅಂತ ಭಾವಿಸಲಾಗತ್ತೆ. ಇನ್ನು ನವಿಲಿನ ಕೂಗಿನಿಂದ ಎಚ್ಚರವಾದ್ರೆ ಅದನ್ನ ಅದೃಷ್ಟ ಅಂತಾನೆ ಪರಿಗಣಿಸಬಹುದು. ಅದ್ರ ಜೊತೆಗೆ ಶಂಖದ ಧ್ವನಿ ಕೂಡ ತುಂಬಾನೇ ಶುಭಕರವಾದದ್ದು ಅಂತ ಹೇಳ್ತಾರೆ. ಇದ್ರಲ್ಲಿ ಲಕ್ಷ್ಮೀ ದೇವಿಯು ನೆಲೆಸಿರ್ತಾಳೆ ಅನ್ನುವ ನಂಬಿಕೆ ಕೂಡ ಇದೆ. ಇದರ ಶಬ್ದದಿಂದ ಎಚ್ಚರವಾದ್ರೆ ಅದು ಅದೃಷ್ಟದ ಸೂಚನೆ ಅಂತ ಹೇಳಲಾಗತ್ತೆ. ಇನ್ನು ಎದ್ದ ತಕ್ಷಣ ನೀವು ಹಾಲು ಕುದಿತಾ ಇರೋದನ್ನ ನೋಡಿದ್ರೆ ಅಂದಿನ ದಿನ ನಿಜಕ್ಕೂ ಶುಭಕರವಾಗಿ ನಡೆಯುತ್ತೆ ಅನ್ನೋ ನಂಬಿಕೆ ಕೂಡ ಇದೆ. ಸೊ ಕೇಳಿಸ್ಕೊಂಡ್ರಲ್ಲ, ಬೆಳಗ್ಗೆ ನೀವು ಕಣ್ಬಿಟ್ಟ ತಕ್ಷಣ ಇದ್ರಲ್ಲಿ ಕೆಲವೊಂದು ನಿಯಮಗಳನ್ನ ಪಾಲಿಸಿದ್ರೆ ಖಂಡಿತ ಆ ದಿನ ನಿಮ್ಗೆ ಅದೃಷ್ಟ ಅಂತಾನೆ ಹೇಳ್ಬೋದು. ಸೊ ಇದ್ರ ಬಗ್ಗೆ ನಿಮ್ಗೆ ಏನಾದ್ರೂ ಕಮೆಂಟ್ಸ್ ತಿಳಿಸ್ಬೇಕಂದ್ರೆ ಧಾರಾಳವಾಗಿ ನಮ್ಗೆ ಕಾಮೆಂಟ್ ಮಾಡಿ ಕಳಿಸಿ. ಅಂಡ್ ನಿಮ್ಮಲ್ಲಿ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ದಯವಿಟ್ಟು ಅವರೆಲ್ಲ ಶೇರ್ ಮಾಡಿ, ಲೈಕ್ ಕೂಡ ಮಾಡಿ. ಜೊತೆಗೆ ಮತ್ತಷ್ಟು ಇದೇ ರೀತಿಯ ಸುದ್ದಿಗಳಿಗೆ ಮರೀದೆ Subscribe ಮಾಡಿ ನಮ್ಮ Oneindia Kannada YouTube channel.